ನಮಸ್ತೆ, KitchenSangeeta ಚಾನಲ್ಗೆ ಸ್ವಾಗತ. ನಾಳೆ ನಾಗರ ಪಂಚಮಿ ಹಬ್ಬ. ನಾಗರ ಪಂಚಮಿ ಹಬ್ಬಕ್ಕೆ ಕೆಲವೊಂದು ಕಡೆ ಅರಿಶಿನ ಎಲೆಯ ಕಡುಬು ಮಾಡುವ ಪದ್ಧತಿ ಇದೆ. ಈ ಪದ್ಧತಿಯ ಹಿಂದೆ ಒಂದು ವೈಜ್ಞಾನಿಕ ಕಾರಣವೂ ಇದೆ. ಅದೇನೆಂದರೆ, ಈ ಮಳೆಗಾಲದಲ್ಲಿ ನಮ್ಮ ಕಾಲುಗಳು ನಂಜಾಗ್ತಾ ಇರುತ್ತೆ, ಕಾಲುಗಳು ಸೆಪ್ಟಿಕ್ ಆಗ್ತಾ ಇರುತ್ತೆ ಉಗುರುಗಳ ಸಂದಿಯಲ್ಲಿ. ಈ ಅರಿಶಿನ ನಮ್ಮ ದೇಹದಲ್ಲಿರುವ ನಂಜಿನ ಅಂಶವನ್ನು ಹೊರಗೆ ಹಾಕತ್ತೆ. ಈ ಅರಿಶಿನ ಎಲೆಯನ್ನು ಡೈರೆಕ್ಟಾಗಿ ತಿನ್ನೋಕ್ಕೆ ಅಥವಾ ಅಡುಗೆಯಲ್ಲಿ ಬಳಸೋಕ್ಕೆ ತುಂಬ ಕಷ್ಟ. ಅದು ತುಂಬ ಒಗರು ಮತ್ತು ಗಾಢವಾದ ಪರಿಮಳವನ್ನು ಹೊಂದಿದೆ. ಸೊ ಈ ಥರ ಕಡುಬು ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ದೊಡ್ಡ ಗ್ಲಾಸ್ನಷ್ಟು ದೋಸೆ ಅಕ್ಕಿಯನ್ನು ತಗೊಂಡಿದ್ದೀನಿ. ಇದನ್ನು ಒಂದು 4 ಗಂಟೆಗಳ ಕಾಲ ನೆನೆಸಬೇಕು. ಚೆನ್ನಾಗಿ ವಾಶ್ ಮಾಡಿ ನೆನೆಸಿದ್ದೀನಿ. ಇವಾಗ ನೆಂದಿರುವಂತಹ ಅಕ್ಕಿಯನ್ನು ಮಿಕ್ಸರ್ ಜಾರ್ಗೆ ಹಾಕಿ ಒಂದು 4 ಏಲಕ್ಕಿ ಹಾಕಿ ತುಂಬ ಅಂದರೆ ತುಂಬ ನುಣ್ಣಗೆ ರುಬ್ಕೋಬೇಕು. ಇದು ತರಿ ತರಿಯಾಗಿದ್ದರೆ ಚೆನ್ನಾಗಿರಲ್ಲ. ಈಗ ತುಂಬ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೋಬೇಕಾಗತ್ತೆ. ಈಗ ನಾನು ರುಬ್ಬಿರುವಂತಹ ಮಿಶ್ರಣವನ್ನು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ನೀವು ಒಂದು ಜಾರ್ ನಿಮಗೆ ಹಿಟ್ಟಾಗಿದೆ ಅಂದರೆ ಒಂದು 4 ಜಾರ್ನಷ್ಟು ನೀರು ಬೇಕಾಗುತ್ತೆ. ಅಂದರೆ ತುಂಬ ತೆಳ್ಳಗೆ ಇದ್ದರೆ ಚೆನ್ನಾಗಿರುತ್ತೆ. ನೀರು ದೋಸೆ ಅಂತೀವಲ್ಲ, ಅದ್ರಗಿನ್ನೂ ಲಿಕ್ವಿಡ್ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ನಾವೊಂದು 2 ಕಪ್ನಷ್ಟು ಹಾಕ್ಕೊಂಡಿದ್ದೀನಿ. ನೀವು ಸ್ವೀಟ್ ನೋಡಿ ಬೆಲ್ಲ ಹಾಕ್ಕೊಳ್ಳಿ. ಒಂದು 2 ಸೌಟ್ನಷ್ಟು ಬೆಲ್ಲ ಸಾಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಸ್ಟೋವ್ ಆನ್ ಮಾಡಿ ಮೀಡಿಯಮ್ ಉರಿ ಅಥವಾ ಸಣ್ಣ ಉರಿಯಲ್ಲಿ ಒಂದು 10ರಿಂದ 15 ನಿಮಿಷಗಳ ಕಾಲ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ, ಕಾಯಿಸ್ಬೇಕಾಗತ್ತೆ. ಫ್ಲೇಮನ್ನು ಚಿಕ್ಕದಾಗೆ ಇಟ್ಕೊಳ್ಳಿ. ಜಾಸ್ತಿ ನೀರು ಹಾಕಿ ಕಾಯಿಸೋದ್ರಿಂದ ನಾವು ಕಾಯಿಸಿರುವಂಥ ಹಿಟ್ಟು ಗಂಟು ಗಂಟಾಗಲ್ಲ, ತುಂಬ ಚೆನ್ನಾಗಿ ಕಾಯುತ್ತೆ. ಸೊ ನೀರನ್ನು ಜಾಸ್ತಿ ಹಾಕಿ ಕಾಯಿಸ್ಕೊಳ್ಳಿ. ಈಗ ಗಟ್ಟಿ ಆಗ್ತಾಯಿದೆ. ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು. ನೀವು ಕೈ ಬಿಟ್ಟರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಈ ಥರ ಚೆನ್ನಾಗಿ ಕಾಯಿಸ್ತಾನೆ ಇರಬೇಕು. ಇವಾಗ ರೆಡಿಯಾಗಿದೆ. ಈಗ ಸ್ಟೋವ್ ಆಫ್ ಮಾಡೋಣ. ಒಂದು 2 ನಿಮಿಷ ತಣ್ಣಗಾಗಕ್ಕೆ ಬಿಡೋಣ. ಅಲ್ಲಿವರೆಗೆ ನಾವು ಸ್ಟಫಿಂಗನ್ನು ರೆಡಿ ಮಾಡ್ಕೊಬಿಡೋಣ. ಒಂದು ಪ್ಲೇಟ್ಗೆ 1 ಕಪ್ಪಷ್ಟು ಕಾಯಿ ತುರಿಯನ್ನು ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿ ಫ್ರೆಶ್ ಆಗಿ ಮತ್ತು ಹಸಿ ಕಾಯಿ ತುರಿ ಇದ್ದರೆ ಚೆನ್ನಾಗಿರುತ್ತೆ. ಕೊಬ್ಬರಿ ಅಥವಾ ಒಣಗಿದ ಕಾಯಿ ತುರಿ ಚೆನ್ನಾಗಿರಲ್ಲ. ಹಸಿ ಮತ್ತು ಎಳೆ ಕಾಯಿ ತುರಿ ಇದ್ರೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು 1 ಸ್ಪೂನಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ನಾವು ಆಲ್ರೆಡಿ ಬೆಲ್ಲ ಹಾಕಿರೋದಕ್ಕೆ ಜಾಸ್ತಿ ಬೆಲ್ಲ ಏನು ಬೇಕಾಗಲ್ಲ, ಸ್ವಲ್ಪ ಬೆಲ್ಲ ಸಾಕಾಗುತ್ತೆ. ಇವಾಗ ಇದು ಅರಿಶಿನ ಎಲೆ, ಇದನ್ನು ಚೆನ್ನಾಗಿ ವಾಶ್ ಮಾಡಿಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ತಣ್ಣಗಾಗಿದೆ ಅಂದರೆ ನಾವು ನೀರು ಮುಟ್ಕೊಂಡು ಈ ಥರ ಬಿಸಿ ಇರುವಾಗಲೇ ಹಚ್ಚಬೇಕಾಗತ್ತೆ. ತುಂಬ ತಣ್ಣಗಾದರೆ ಹಿಟ್ಟು ಗಟ್ಟಿಯಾಗಿಬಿಡುತ್ತೆ, ಚೆನ್ನಾಗಿರಲ್ಲ. ಇವಾಗ ತೆಳುವಾಗಿ ಈ ಥರ ಹಚ್ಕೊತಾ ಇದ್ದೀನಿ.
ತುಂಬ ದಪ್ಪವಾಗಿ ಹಚ್ಚಬಾರ್ದು, ಈ ಥರ ತೆಳುವಾಗೇ ಇರಬೇಕು. ದಪ್ಪವಾಗಿದ್ದರೆ ಒಳಗಡೆ ಚೆನ್ನಾಗಿ ಬೇಯಲ್ಲ ಮತ್ತು ಕಡುಬು ಅಷ್ಟು ಚೆನ್ನಾಗಿರಲ್ಲ, ಟೇಸ್ಟ್ ಅನಿಸಲ್ಲ. ಈ ಥರ ತೆಳ್ಳಗೆ ತಟ್ಕೊಂಡು ನೀವು ಮಧ್ಯ ಕಾಯಿ ಮತ್ತು ಬೆಲ್ಲ ಮಿಶ್ರಣ ಮಾಡ್ಕೊಂಡಿದ್ರಲ್ಲ ಅದನ್ನು ಮಧ್ಯದಲ್ಲಿ ಹಾಕಿ ಈ ಥರ ಚೆನ್ನಾಗಿ ಟೈಟಾಗಿ ಮಡಚ್ಕೋಬೇಕು. ಇದೇ ಥರ ನೀವು ಬಾಳೆ ಎಲೆ ಅಥವಾ ಲವಂಗದ ಎಲೆಯನ್ನು ಉಪಯೋಗಿಸ್ಕೊಂಡು ಕೂಡ ಮಾಡ್ಬೋದು. ಈ ಅರಿಶಿನ ಎಲೆಯಲ್ಲಿ ಮಾಡೋದ್ರಿಂದ ಈ ಅರಿಶಿನ ಎಲೆಯ ಘಮ ಈ ಕಡುಬಿನ ಜೊತೆಗೆ ಸೇರಿ ಅರಿಶಿನ ಎಲೆಯಲ್ಲಿರುವ ಔಷಧಿ ಗುಣಗಳು ಸೇರಿ ತುಂಬ ಟೇಸ್ಟಾಗುತ್ತೆ. ಈ ಮಳೆಗಾಲದಲ್ಲಿ ಒಂದು ಮಾಡಲೇಬೇಕಾದ ಅಥವಾ ತಿನ್ನಲೇಬೇಕಾದ ಒಂದು ಹಳೆ ಕಾಲದ ಸಾಂಪ್ರದಾಯಿಕ ತಿಂಡಿ ಅಂತಲೇ ಹೇಳ್ಬೋದು. ನೀವು ಸಂಜೆನೇ ಈ ಥರ ಕಡುಬು ಮಾಡಿ ಬೇಯಿಸಿ ಮಾರನೇ ದಿನ ಎದ್ದು ಬಿಸಿ ಮಾಡಿ ಬೆಳಗ್ಗಿನ ತಿಂಡಿ ಕೂಡ ತಿನ್ಬೋದು. ಇದು ತುಂಬ ಆರೋಗ್ಯಕರವಾದ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಹಿರಿಯರಿಂದ ಹಿಡಿದು ಮಕ್ಕಳವರೆಗೂ ತುಂಬ ಇಷ್ಟಪಟ್ಟು ತಿನ್ನುವಂತಹ ತಿಂಡಿ ಇದು, ಮತ್ತು ಆರೋಗ್ಯಕರವೂ ಹೌದು. ಇದನ್ನು ಜಾಸ್ತಿ ತಿನ್ನೋದ್ರಿಂದ ಯಾವುದೇ ಆರೋಗ್ಯಕ್ಕೆ ಹಾನಿ ಕೂಡ ಇಲ್ಲ. ನಾವು ಯಾವುದೇ ಸಕ್ಕರೆ ಬಳಸಿರಲ್ಲ, ಎಣ್ಣೆಯಲ್ಲಿ ಕರಿದಿರಲ್ಲ, ಏನೂ ಇಲ್ಲ. ಇದು ತುಂಬ ಆರೋಗ್ಯಕರವಾದ ತಿಂಡಿ. ಒಮ್ಮೆ ಮಾಡಿ ನೋಡಿ. ಈ ನಾಗರ ಪಂಚಮಿಗೆ ಕೆಲವೊಂದು ಕಡೆ ಮಾಡಲೇಬೇಕಾದ ಸಂಪ್ರದಾಯವಿದೆ. ಈ ರೀತಿಯಲ್ಲಿ ನೀವು ಈ ಕಡುಬನ್ನು ಮಾಡಿ. ಇಡಲಿ ಪಾತ್ರೆಗೆ ಮೊದಲೇ ನೀರು ಹಾಕಿ ಇಟ್ಕೊಂಡಿದ್ದೆ. ಇವಾಗ ನಾನು ಎಲ್ಲ ಎಲೆಗಳನ್ನು ಒನ್ ಬೈ ಒನ್ ಇಡ್ತಾ ಒಂದು 40ರಿಂದ 45 ನಿಮಿಷಗಳ ಕಾಲ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಬೇಕಾಗುತ್ತೆ. ಮಧ್ಯಮ ಉರಿಯಲ್ಲೇ ಬೇಯಿಸ್ಕೊಳ್ಳಿ. ದೊಡ್ಡದಾಗಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಕಡುಬು ಚೆನ್ನಾಗಿ ಬೆಂದಿರಲ್ಲ ಮತ್ತು ನೀರು ಆರಿ ಕತ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವಾಗ ಒಂದು 45 ಮಿನಿಟ್ಸ್ ಆಗಿದೆ ನೋಡಿ. ಇವಾಗ ಚೆನ್ನಾಗಿ ಬೆಂದಿದೆ. ಇದು ಎಲೆಯನ್ನು ಈ ಥರ ಬಿಡ್ತಾ ಇದ್ದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈ ಕಡುಬು ಬಿಸಿ ಇರುವಾಗಲೇ ನೀವು ತುಪ್ಪದ ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಕಡೆ ಕಾಯಿ ಹಾಲನ್ನೊಂದು ಕೂಡ ತಿಂತಾರೆ, ಮೊಸರು ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಯಾವ ಥರ ಇಷ್ಟ, ನೀವು ಯಾವ ಥರ ಕಡುಬು ತಿನ್ನೋಕ್ಕೆ ಇಷ್ಟಪಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ನನ್ನ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನನ್ನ ಎಲ್ಲ ವಿಡಿಯೋಗಳ ಅಪ್ಡೇಟ್ಗಳು ನಿಮಗೆ ಬರ್ತಾ ಇರುತ್ತೆ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಧನ್ಯವಾದಗಳು.
ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ರುಚಿಕರವಾದ ತಿಂಡಿಯೊಂದಿಗೆ ಬರ್ತೀನಿ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಧನ್ಯವಾದಗಳು.